Hello everyone, welcome back to Amulya Ammu YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದೀರಾ, ಅದಕ್ಕೆ ಧನ್ಯವಾದ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ನಮ್ಮ ಮನೆ ಹೇಗಿದೆ ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ನಮ್ಮ ಮನೆಗೆ ಎಂಟ್ರಿ ಆಗ್ತಿದ್ದಾಗೇ ಶೋಕೇಸ್ನಲ್ಲಿ ಒಂದು ತ್ರೀ ಸ್ಟ್ಯಾಂಡ್ಸ್ ಇದೆ. ಆ ಸ್ಟ್ಯಾಂಡ್ಸ್ಗೆ ನಮ್ಮ ಅತ್ತೆ ಸ್ವಲ್ಪ ಡೆಕೋರೇಟಿವ್ ಐಟಮ್ಸ್ಗಳನ್ನ ಪ್ಲೇಸ್ಮೆಂಟ್ ಮಾಡಿದ್ದಾರೆ. ಅದರಲ್ಲಿ ಒಂದೆರಡು ಇಂಡೋರ್ ಪ್ಲ್ಯಾಂಟ್ಸ್ ಕೂಡ ಇಟ್ಟಿದ್ದಾರೆ ನೋಡಿ. ಇದು ಲ್ಯಾಂಪ್ ಟೈಪ್ದಿರೋದು ಬಂದು ನಾನು ನನ್ನ ನನ್ನ ಹಸ್ಬೆಂಡು ವೆಸ್ಟ್ ಸೈಡ್ಗೆ ಶಾಪಿಂಗ್ ಅಂತ ಹೋದಾಗ ದೀಪಗಳು ಹಚ್ಚಲಿಕ್ಕೆ ಅಂತ ಅಂದ್ಬಿಟ್ಟು ತಂದಿದ್ದು. ದೀಪಾವಳಿ ಟೈಮಲ್ಲಿ ಮಾತ್ರ ಯೂಸ್ ಆಗುತ್ತೆ, ಇನ್ನು ಮಿಕ್ಕಿದ ಟೈಮಲ್ಲಿ ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆ ಅದಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿಬಿಟ್ಟು ಮನಿ ಪ್ಲ್ಯಾಂಟ್ನ ಹಾಕ್ಬಿಟ್ಟಿದ್ದಾರೆ. ಮತ್ತು ಎರಡು ಕೆಳಗಡೆ ಕೂಡ ಎರಡು ಶೋ ಪೀಸಸ್ ಇದೆ. ಅದ್ರ ಮೇಲ್ಗಡೆ ನಮ್ಮ ಮ್ಯಾರೇಜ್ ಟೈಮಲ್ಲಿ ತುಂಬ ಗಿಫ್ಟ್ಸ್ಗಳು ಬಂದಿತ್ತು, ಅದನ್ನೆಲ್ಲ ಸ್ವಲ್ಪ ಪ್ಲೇಸ್ಮೆಂಟ್ ಮಾಡಿದ್ದಾರೆ. ಮತ್ತು ಈ ಸ್ಟ್ಯಾಂಡ್ನಲ್ಲಿ ಬಂದು ನಾವು ನಾನು ನನ್ನ ಹಸ್ಬೆಂಡು ಮಾಲ್ಡೀವ್ಸ್ಗೆ ಹೋದಾಗ ಅದ್ರ ಅಲ್ಲಿ ನೆನಪಿಗೆ ಅಂತ ಅಂದ್ಬಿಟ್ಟು ಅದು ಮಾಲ್ಡೀವ್ಸ್ದು ಪಿಕ್ಚರ್ ಬರುತ್ತಲ್ಲ, ಒಂದು ಫಿಶ್ ಟೈಪ್ದು, ಅದನ್ನು ತೊಗೊಬಂದಿದ್ವಿ ಗಿಫ್ಟ್ ಐಟಮ್ಮು, ಅದನ್ನು ಪ್ಲೇಸ್ ಮಾಡಿದ್ದಾರೆ. ಇದು ಬಂದು ಸ್ವಲ್ಪ ಕಾಯಿನ್ಸ್ಗಳು, ನನ್ನ ಹಸ್ಬೆಂಡ್ ಅಲ್ಲಿ ಇಲ್ಲಿ ಟ್ರಾವೆಲ್ ಮಾಡ್ತಿರ್ತಾರಲ್ಲ, ಆ ಕಂಟ್ರಿದು ಕಾಯಿನ್ಸ್ಗಳೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ ಮೆಮೊರಿಗೆ ಅಂತ ಹೇಳಿಬಿಟ್ಟು. ಇದು ಬಂದು ಫುಲ್ ನಮ್ಮದು ಟಿ ವಿ ಸ್ಟ್ಯಾಂಡು. ಆ ಸ್ಟ್ಯಾಂಡ್ನಲ್ಲಿ ನಮ್ಮ ಅತ್ತೆ ಈಗ ಲೈಕ್ ಮದುವೆ ಟೈಮಲ್ಲಿ ಬಂದಂಥ ಗಿಫ್ಟ್ಸ್ಗಳೆಲ್ಲನೂ ಸ್ವಲ್ಪ ಇಟ್ಟಿದ್ದಾರೆ. ಇನ್ನು ನಮಗೆ ಮಗು ಆದಾಗ ಅಲ್ಲಿ ಸ್ವಲ್ಪ ಫೋಟೋಶೂಟ್ ಕೂಡ ಮಾಡಿಸಿದ್ವಿ, ಅವರು ಕಾಂಪ್ಲಿಮೆಂಟ್ರಿ ಅಂತ ಅಂದ್ಬಿಟ್ಟು ಒಂದು ಫೋಟೋ ಕೂಡ ಕೊಟ್ಟಿದ್ದರು, ಅದನ್ನು ಕೂಡ ಇಟ್ಟಿದ್ದಾರೆ. ಇನ್ನು ಡೌನಲ್ಲಿ ಬಂದರೆ ಕಬೋರ್ಡ್ಗಳಲ್ಲಿ ಸ್ವಲ್ಪ ದಿನಸಿ ಐಟಮು, ಆಯಿಲು ಮತ್ತು ಪೂಜಾ ಐಟಮ್ನ ಇಟ್ಕೊಂಡಿದ್ದಾರೆ. ಇದು ಬಂದು ನಮ್ಮನೆ ಫ್ರಿಡ್ಜು. ಫ್ರಿಡ್ಜ್ನಲ್ಲಿ ನಾವೇನು ಅಷ್ಟೊಂದು ರೆಫ್ರಿಜರೇಟ್ ಮಾಡಲ್ಲ ಬೇರೆ ಬೇರೆ ಐಟಮ್ಸ್ಗಳೇನೂ, ಸ್ವಲ್ಪ ತರಕಾರಿ ಅಷ್ಟೇ. ಇನ್ನು ನಮ್ಮ ಮನೆಯವರು ಜಿಮ್ಗೆ ಹೋಗೋದ್ರಿಂದ ಯೋಗಟ್ಟು ಆ ಥರ ಸ್ವಲ್ಪ ಇಟ್ಕೊಂಡಿರ್ತಾರೆ. ಫ್ರೋಝನಲ್ಲಿ ಕೂಡ ನಾವು ಆಲ್ಮೋಸ್ಟ್ ಎಂಟಿನೇ ಇರುತ್ತೆ, ನಾವು ಫ್ರಿಡ್ಜ್ ಐಟಮ್ ಅಷ್ಟೊಂದು ಯೂಸ್ ಮಾಡಲ್ಲ. ಇಲ್ಲೇ ಪಕ್ಕದಲ್ಲೇ ಇರೋದೇ ಅಡುಗೆ ಮನೆ. ನಮ್ಮ ಅತ್ತೆ ಅಡುಗೆ ಕೂಡ ಮಾಡ್ತಿದ್ದಾರೆ ನೋಡಿ. ನಾನು ಈ ವಿಡಿಯೋನ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಮಾಡ್ತಿರೋದ್ರಿಂದ ತುಂಬ ಮೆಸ್ಸಾಗಿದೆ ಆ್ಯಕ್ಚುಲಿ ಮನೆ. ಅಡುಗೆ ಮನೆ ಅಂತೂ ನೋಡೋಕ್ಕೆ ಆಗ್ತಿರ್ಲಿಲ್ಲ. ಸೊ ಅದಕ್ಕೆ ಅಡುಗೆ ಮನೆ ಅಷ್ಟೊಂದು ಡೀಪಾಗಿ ನಾನು ತೋರಿಸಿಲ್ಲ. ನಮ್ಮ ತಾಯಿ ಮನೆಯಿಂದ ತೊಟ್ಲು ಕೂಡ ತೊಗೊಂಡು ಹೋಗಿರಲಿಲ್ಲ ನನ್ನ ಮಗುಗೆ ಅಂತ ಹೇಳಿಬಿಟ್ಟು, ಹಾಗೆ ಪಕ್ಕದಲ್ಲೇ ಮಲಗಿಸೋಣ ಅಂತ ಅಂದ್ಕೊಂಡು, ಬಟ್ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು ತೊಟ್ಲು ಇರಲೇಬೇಕಿತ್ತು ಅಂತ ಅಂದ್ಬಿಟ್ಟು. ಅದಕ್ಕೆ ನಮ್ಮ ಅತ್ತೆದೇ ಸೀರೆ ಒಂದು ತೊಗೊಂಡು ಅದನ್ನೇ ಕಟ್ಟಿ ಅದಕ್ಕೆ ಹಾಕಿದ್ದೀನಿ ಪಾಪುನ. ಹಾಕಿದ ಮೇಲೆ ಅವಳು ಆ್ಯಕ್ಚುಲಿ ಕಂಫರ್ಟಬಲಾಗಿ ಸ್ವಲ್ಪ ನಿದ್ದೆ ಮಾಡಿದ್ಲು, ಇಲ್ಲ ಅಂತ ಅಂದಿದ್ರೆ ತುಂಬ ಅಳ್ತಾನೆ ಇದ್ಲು.
Remembering to forget all the bad ones. I remember when college seemed so important, but is it
ಅಡುಗೆ ಮನೆ ಪಕ್ಕನೇ ನಮ್ಮ ಅತ್ತೆ ಮಾವದು ವಾಶ್ರೂಮ್ ಕೂಡ ಬರುತ್ತೆ, ಅದು ಬಂದು ಸಪ್ರೇಟ್ ಇರೋದು. ವಾಶ್ರೂಮ್ನು ಅಷ್ಟೇ ನಾನು ಅಷ್ಟು ಓಪನ್ ಮಾಡಿ ತೋರಿಸ್ಲಿಕ್ಕೆ ಹೋಗಲ್ಲ. ಆ ವಾಶ್ರೂಮ್ ಪಕ್ಕನೇ ನಮ್ಮ ಅತ್ತೆ ಮಾವದು ಬೆಡ್ರೂಮ್ ಬರುತ್ತೆ. ಬೆಡ್ರೂಮು ಸ್ವಲ್ಪ <laughs> ಮೆಸ್ಸಪ್ ಆಗಿದೆ. ನಾನು ಈ ವಿಡಿಯೋ ಮಾಡಲಿಕ್ಕೆ ಅಂತಲೇ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ ರೂಮ್ನ, ಎಷ್ಟಾಗುತ್ತೋ ಅಷ್ಟೇ ಅಷ್ಟನ್ನಷ್ಟೇ ಕವರ್ ಮಾಡಿ ತೋರಿಸಿದ್ದೀನಿ ಇದರಲ್ಲಿ.
An M. Night Shyamalan story called Everything's Peachy.
ನಮ್ಮ ಅತ್ತೆ ಮಾವ ರೂಮ್ ಪಕ್ಕನೇ ದೇವ್ರ ಮನೆ ಇರೋದು.
Can we just skip straight to the plot twist, please?
ದೇವ್ರ ಮನೆ ನೋಡಿ ಈ ಥರ ಇದೆ. ನಾನು ವರಮಹಾಲಕ್ಷ್ಮಿ ಸಾರಿ ವರಮಹಾಲಕ್ಷ್ಮಿ ವ್ಲಾಗಲ್ಲಿ ತುಂಬ ತೋರಿಸಿದ್ದೀನಿ ನೋಡಿ ದೇವ್ರ ಮನೆ ಎಲ್ಲ. ಅದ್ರ ಪಕ್ಕನೇ ಡೈನಿಂಗ್ ಟೇಬಲ್ ಇದೆ. ಡೈನಿಂಗ್ ಟೇಬಲ್ ನಾವು ಜಾಸ್ತಿ ಯೂಸೇ ಮಾಡಲ್ಲ, ಯಾಕೆಂತಂದರೆ ನಾವು ಅದು ಇದು ಐಟಮ್ಸ್ಗಳನ್ನ ಇಟ್ಟು ಕವರ್ ಮಾಡಿಬಿಟ್ಟಿರ್ತೀವಿ. ನಮ್ಮ ಮನೇಲೆಲ್ಲ ಆಲ್ಮೋಸ್ಟ್ ಸೋಫಾ ಮೇಲೆ ಕೂತು ಊಟ ಮಾಡೋದ್ರಿಂದ ಯಾರಾದರೂ ರಿಲೇಟಿವ್ಸ್ ಬಂದರೆ ಅಷ್ಟೇ ಸ್ವಲ್ಪ ಯೂಸ್ ಮಾಡ್ತೀವಿ. ಅದು ಬಿಟ್ಟರೆ almost most of the time ನಾವು ಯೂಸೇ ಮಾಡಲ್ಲ.
Life's all about balance, and real love takes practice.
ಇದು ಬಂದು ಮೇಲ್ಗಡೆಗೆ ಎಂಟ್ರಿ. ಇಲ್ಲೊಂದು ಫ್ಲವರ್ ಪಾಟ್ ಕೂಡ ನಮ್ಮ ಅತ್ತೆ ಇಟ್ಟಿದ್ದಾರೆ ಡೆಕೋರೇಷನ್ಗೆ ಅಂತ ಹೇಳಿಬಿಟ್ಟು.
We know accidents happen,
ಮತ್ತು ಈ ಕಡೆ ಹೋದರೆ ಇನ್ನೊಂದು ಯೆಲ್ಲೋ ಕಲರ್ದು ಫ್ಲವರ್ ಪಾಟ್ ಇಟ್ಟಿದ್ದಾರೆ.
but my love's on purpose.
ಮೇಲ್ಗಡೆ ಬಂದು ನನ್ನ ಫೇವ್ರೆಟ್ place.
Reciprocate the feeling, find peace beneath the surface.
ನಾನು ಆಲ್ಮೋಸ್ಟ್ ಇಲ್ಲೇ ಮನೇಲಿದ್ದಾಗ ಟೈಮ್ ಸ್ಪೆಂಡ್ ಮಾಡೋದು. ಕೆಳಗಡೆನೂ ಇರ್ತೀನಿ Evening ಟೈಮಲ್ಲಿ ನಮ್ಮ ಅತ್ತೆ ಜೊತೆ ಮಾತಾಡ್ತಾ ಇರಬೇಕಾದ್ರೆ. ಅದು ಬಿಟ್ಟರೆ ಅದು ಆಲ್ಮೋಸ್ಟ್ ಮೇಲ್ಗಡೆನೇ ಟೈಮ್ ಸ್ಪೆಂಡ್ ಮಾಡೋದು ನಾನು.
Everything's peachy,
ಇಲ್ಲೊಂದು ಎಂಟ್ರಿ ಆಗ್ತಿದ್ದಂಗೆ ಒಂದು show piece ಕೂಡ ಇಟ್ಟಿದ್ದಾರೆ ಫ್ಲವರ್ದು ನಮ್ಮ ಅತ್ತೆ.
everything's peachy.
ಪಕ್ಕದಲ್ಲೇ ಒಂದು window ಇದೆ, ಬಟ್ ನಾವು ಅದನ್ನಷ್ಟು ಯೂಸ್ ಮಾಡೋದಿಲ್ಲ.
Split personality,
ಯಾಕೆಂತಂದರೆ ತುಂಬ ಡಸ್ಟ್ ಬರೋದ್ರಿಂದ, ಸ್ವಲ್ಪ ಮೇಯ್ನ್ ರೋಡ್ ಆಗಿರೋದ್ರಿಂದ ನಾವು ಆಲ್ಮೋಸ್ಟ್ ಓಪನ್ನೇ ಮಾಡೋಲ್ಲ.
sometimes sour, sometimes sweet. An M. Night Shyamalan story called Everything's Peachy.
ಇಲ್ಲೋ ಸ್ವಲ್ಪ corridor ಇದೆ. corridor ಪಕ್ಕನೇ used Clothes use ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಒಂದು ಬಿನ್ ಕೂಡ ಇಟ್ಟಿದ್ದಾರೆ.
Can we just skip straight to the plot twist, please?
ಅದ್ರ ಪಕ್ಕನೇ ಒಂದು ವಾಷಿಂಗ್ Machine ಇದೆ. ಅದ್ರ ಮೇಲೇ ನಮ್ಗೆ ಏನು ನೆಸೆಸಿಟಿ ಇದೆ ಕ್ಲಾತ್ ಯೂಸ್ ಮಾಡಲಿಕ್ಕೆ ಅದನ್ನು ಪ್ಲೇಸ್ಮೆಂಟ್ ಮಾಡ್ಕೊಂಡಿದ್ದೀವಿ. ಅದ್ರ ಪಕ್ಕನೇ ವಾಶ್ರೂಮ್ ಇದೆ. ವಾಶ್ರೂಮ್ ಎಗೈನ್ ನಾನು ತೋರ್ಸೋಕೆ ಹೋಗಲ್ಲ. ರೈಟಿಗೆ ಟರ್ನ್ ಆಗ್ತಿದ್ದಂಗೆ ಒಂದು ಡಾಲ್ ಕೂಡ ಇಟ್ಟಿದ್ದಾರೆ. ಮತ್ತು ಅದ್ರ ಪಕ್ಕನೇ ಒಂದು ಡಸ್ಟ್ಬಿನ್ ಕೂಡ ಇಟ್ಕೊಂಡಿದ್ದೀನಿ ನಾನು, ಏನಾದರೂ ವೇಸ್ಟ್ಗಳನ್ನ ಥ್ರೋ ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು. ಇನ್ನು ಕಂಬಿಗಳಿರೋದ್ರಿಂದ ಈ ಮನೆಗೆ ಸ್ವಲ್ಪ ಯೂಸ್ ಆಗುತ್ತೆ.
Reminiscing the good old days.
ಮಳೆ ಟೈಮಲ್ಲೆಲ್ಲ ಅಲ್ಲೇ ಬಟ್ಟೆಗಳನ್ನ ಒಣಗಾಕೋಬಹುದು ನಾವು.
Remembering to forget all the bad ones.
ಮತ್ತು ಇದು ಬಂದು room Entrance.
I remember when college seemed so important, but is it worth it?
room ಹೋಗ್ತಿದ್ದಂಗೆ ಒಂದು ಚೇರ್ ಕೂಡ ಇಟ್ಕೊಂಡಿದ್ದೀವಿ, ಏನಾದರೂ ಬೇಕಿದ್ರೆ necessity ಅನಿಸಿದ್ರೆ ಕೂತ್ಕೊಳ್ಳಿಕ್ಕೆ ಅಂತ ಹೇಳಿಬಿಟ್ಟು. ಅದ್ರ ಮೇಲೆ ಟೇಬಲ್ ಇದೆ.
We wonder when it truly matters to me.
ಅದ್ರ ಕೆಳಗಡೆ ಬಂದು ಬ್ಯಾಗ್ಸ್ಗಳು ಅದು ಇದು ಇಟ್ಕೊಳ್ತಾರೆ ನನ್ನ husband.
I know for sure it's not a fancy degree.
ಇದು ಬಂದು ನನ್ನ pregnancy ಟೈಮಲ್ಲಿ ನಮ್ಮ ಅತ್ತೆ ಪಾಪ ಫೋಟೋಗಳು ಕೂಡ ತಂದಾಕಿದ್ರು, ಇದೇ ಥರನೇ ಹುಟ್ಲಿ ಪಾಪು ಅಂತ ಹೇಳಿಬಿಟ್ಟು.
I like to do what I love, but what if I'm not good enough?
ಮತ್ತು ಮೇಲ್ಗಡೆ ಕಬೋರ್ಡಲ್ಲಿ ಬಂದು ನನ್ನ ಹಸ್ಬೆಂಡ್ದು ವಾಚಸ್ಗಳಿದೆ. Watches ಅಷ್ಟು ತೋರಿಸಿಲ್ಲ ನಾನು, ಬೇರೆ ಇನ್ನೊಂದು vlog ಮಾಡಾಕೋಣ ಅಂತ ಹೇಳಿಬಿಟ್ಟು.
Split personality,
ಇದು ಬಂದು ಕಬೋರ್ಡು. ಲೆಫ್ಟದ್ದು ಬಂದು ನನ್ನ ಹಸ್ಬೆಂಡ್ದು, ರೈಟದ್ದು ಬಂದು ನಂದು.
sometimes sour, sometimes sweet.
ಇದು ಮಧ್ಯದಲ್ಲಿ ಮಿರರ್ ಇದೆ.
An M. Night Shyamalan story called Everything's Peachy.
ಮತ್ತು ಇದ್ರ ಪಕ್ಕನೇ wifi connection ಕೂಡ ಹಾಕಿದ್ದೀವಿ. ಮತ್ತು almost Windows ಎಲ್ಲ ನಾವು ಕ್ಲೋಸ್ ಎಲ್ಲ ಇಟ್ಟಿರ್ತೀವಿ, ಸೊಳ್ಳೆಗಳು ಬರುತ್ತೆ ಅಂತ ಹೇಳಿಬಿಟ್ಟು.
Can we just skip straight to the plot twist, please?
ಇದು ಬಂದು ನಮ್ಮ ನಮ್ಮ room.
Life's all about balance, and real love takes practice.
Actually ನಾನು ವೀಡಿಯೋ ಮಾಡ್ತಿದ್ರಿಂದ ನಮ್ಮ ಮಾವ ನೋಡಿ ನಮ್ಮ ಪಾಪನ ಆಟ ಆಡಿಸ್ತಾ ಕೂತಿದ್ದೆ.
We know accidents happen,
ಪಾಪ ಅವ್ರಿಗೊಂಥರ ಖುಷಿ. ನಾನು almost two and half ಮಂತಿಂದ ನನ್ನ ಹಸ್ಬೆಂಡ್ ಮನೆಗೆ ಹೋಗಿರಲಿಲ್ಲ, ಬಾಣಂತನ ಆಗಿರೋದ್ರಿಂದ.
but my love's on purpose. Reciprocate the feeling, find peace beneath the surface.
ನಮ್ಮ ಅತ್ತೆ ತುಂಬ ಫೋರ್ಸ್ ಮಾಡಿದ್ರು ಅಂತ ಹೇಳಿಬಿಟ್ಟು ವರಮಹಾಲಕ್ಷ್ಮಿಗೆ ಬಂದಿದ್ದು. actually ಮನೆ ಕ್ಲೀನ್ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಪಾಪ ನಮ್ಮ ಅತ್ತೆ ತುಂಬಾ ಕಷ್ಟಪಡ್ತಾರೆ. ಅದು ಅಲ್ಲದೆ ನಾನು ಈ ಟೈಮಲ್ಲಿ ಇರ್ ಇಲ್ಲದೆ ಇರೋದ್ರಿಂದ, ನಾನಿದ್ದಿದ್ರಾದ್ರೂ ಸ್ವಲ್ಪ ಹೆಲ್ಪ್ ಆಗ್ತಿತ್ತು ಅವರಿಗೆ.
Everything's peachy, everything's peachy.
ಇವಾಗ ನಾನು ಕೂಡ ಇಲ್ದೇ ಇರೋದ್ರಿಂದ ಅವರೊಬ್ಬರೇನೇ Clean ಮಾಡ್ತಾರೆ.
Split personality, Sometimes sour, sometimes sweet. An M. Night Shyamalan story called Everything's Peachy. Can we just skip straight to the plot twist, please?
I hope ಈ video ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching. Don't miss to subscribe. Bye.
Reminiscing the good old days, remembering to forget all the bad ones. I remember when college seemed so important, but is it worth it? Been wondering what truly matters to me.